ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹಬ್ಬವನ್ನು ಆಚರಿಸುವ ದಿನವೇ ಹೊಸ ವರ್ಷದ ಮೊದಲ ದಿನ. ಯುಗಾದಿ ಅಂದರೆ ಯುಗದ ಆದಿ, ಅಂದರೆ ಹೊಸ ಯುಗದ ಆರಂಭ ಎಂದರ್ಥ. ಚೈತ್ರ ಮಾಸದ ಮೊದಲ ದಿನದಂದು ಯುಗಾದಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಏಪ್ರಿಲ್ ಒಂಬತ್ತರಂದು ಮಂಗಳವಾರ ಯುಗಾದಿ ಹಬ್ಬ ಆಚರಿಸಲಾಗುವುದು. ಈ ಹೊಸ ವರುಷ ಯಾವ್ಯಾವ ರಾಶಿಗೆ ಏನೇನು ಕೊಡಲಿದೆ ತಿಳಿಯೋಣ. ಸಿಂಹರಾಶಿ. ಸಿಂಹರಾಶಿ ವಿದ್ಯಾರ್ಥಿಗಳಿಗೆ ಸಮಯ ಚೆನ್ನಾಗಿದೆ. ಓದುವ ಆಸಕ್ತಿ ಹೆಚ್ಚಾಗುತ್ತೆ. ಅದರ ಜೊತೆಗೆ ಸೋಮಾರಿತನ ಜಾಸ್ತಿಯಾಗುತ್ತೆ. ಇದೆಲ್ಲ ಬಿಟ್ಟು ತುಂಬಾ ಶ್ರಮಪಟ್ಟರೆ ಒಳ್ಳೆಯ ಫಲಿತಾಂಶ ಸಿಗಬಹುದು. ವೈವಾಹಿಕ ಸಮಸ್ಯೆಗಳು ಹಿಂದಿನ ವರ್ಷದಂತೆ ಮುಂದುವರಿಯುತ್ತೆ. ಈ ವರ್ಷನೂ ಪಾರ್ಟ್ನರ್ಶಿಪ್ನಿಂದ ಸಮಸ್ಯೆಗಳು, ಜನರಿಂದ ಅವಮಾನಗಳು, ಮಾನಸಿಕ ಒತ್ತಡಗಳು ಇರುತ್ತೆ. ವೃತ್ತಿ ಜೀವನದಲ್ಲಿ ಉನ್ನತ ಅಭಿವೃದ್ಧಿಯನ್ನು ಕಾಣುವ ಸಮಯ. ಸಾಲ ತೀರಿಸ್ತೀರ. ಹಾಗೆ ನಿಮಗೆ ವೃತ್ತಿ ವರ್ಗದಲ್ಲಿ, ಕುಟುಂಬ ವರ್ಗದಲ್ಲಿ ಹೆಚ್ಚು ಜನರ ಸಹಾಯ ಸಿಗುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಾಗಬಹುದು. ಏನೇ ಕಷ್ಟ ಬಂದರೂ ಯಾವುದೋ ಒಂದು ಮಿರಾಕಲ್ ನಡೆದಂತಾಗಿ ನಿಮಗೆ ಸಹಾಯ ಆಗುತ್ತೆ. ಅದೃಷ್ಟ ನಿಮಗೆ ಸಹಾಯ ಮಾಡುತ್ತೆ. ಉದ್ಯೋಗ ಇಲ್ಲದವರಿಗೆ ಮೇ ಒಂದರ ನಂತರ ಉದ್ಯೋಗ ಸಿಗೋ ಸಾಧ್ಯತೆ ಇದೆ. ಆದರೆ ಮಧ್ಯವರ್ತಿಗಳ ಸಹಾಯ ಪಡಿಬೇಡಿ. ವೃತ್ತಿ ಸ್ಥಳದಲ್ಲಿ ಸ್ವಲ್ಪ ಅವಮಾನಗಳಾಗೋ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರದಿಂದಿರಿ. ನಿಮಗೆ ಈಗ ಗುರುಗಳು ವಾಕ್ಚಾತುರ್ಯ ಕೊಡೋದ್ರಿಂದ ಎಷ್ಟೋ ನಿಮಗೆ ಬರುವ ಸಮಸ್ಯೆಗಳಿಗೆ ನಿಮ್ಮ ಮಾತಿನಿಂದಲೇ ಅದನ್ನು ಪರಿಹರಿಸ್ತೀರಾ. ವ್ಯಾಪಾರ ವ್ಯವಹಾರ ಸಮಸ್ಯೆಗಳು ಮಾತಿನಿಂದ ಪರಿಷ್ಕಾರವಾಗುತ್ತೆ. ಸ್ವಂತ ಉದ್ಯೋಗ ಮಾಡೋರ್ಗೆ ಶೀಘ್ರವಾಗಿ ಬೆಳವಣಿಗೆ ಸಾಧ್ಯತೆ ಇದೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮತ್ತು ಕೆಲಸಕ್ಕೆ ಹೋಗ್ಬೇಕು ಅನ್ಕೊಂಡಿರೋರು ಅವಶ್ಯಕವಿದ್ದರೆ ಮಾತ್ರ ಹೋಗಿ, ಇಲ್ಲವೇ ಸಮಸ್ಯೆಯಾಗಬಹುದು. ಈ ಸಮಯದಲ್ಲಿ ನಿಮಗೆ ಬುದ್ಧಿ ತುಂಬಾ ಚುರುಕಾಗಿರುತ್ತೆ. ವಿಷಯಗಳನ್ನ ಚೆನ್ನಾಗಿ ಅರಿತು ಮುಂದುವರಿತೀರಾ ಮತ್ತು ಅದೃಷ್ಟ ಕೂಡಿ ಬರುವುದು. ನಿಮ್ಮ ಹಣಕಾಸಿನ ಅಭಿವೃದ್ಧಿ ಆಗುತ್ತೆ. ಮನೆ ಕಟ್ಟುವ ಯೋಗ ಇದೆ. ವಾಹನ ಖರೀದಿ ಮಾಡ್ತೀರಾ. ಕೋರ್ಟ್ ವ್ಯಾಜ್ಯಗಳು ನಿವಾರಣೆಯಾಗುತ್ತೆ. ಆದರೆ ತೊಡಕಿರುತ್ತೆ, ಮತ್ತೆ ತಡವಾಗಬಹುದು. ನಿಮ್ಮ ಕಡೆಗೆ ನ್ಯಾಯ ಸಿಗುತ್ತೆ. ನಿಮ್ಮ ಹಣ ಒಳ್ಳೆಯ ರೀತಿಯಲ್ಲಿ ಖರ್ಚಾಗುತ್ತೆ. ಶುಭ ಕಾರ್ಯ, ಭೂಮಿ ಖರೀದಿ ಇಂತಹುಗಳಿಗೆ. ಪಿತ್ರಾರ್ಜಿತ ಸಮಸ್ಯೆ ನಿವಾರಣೆಯಾಗುತ್ತೆ. ಕುಟುಂಬದವರ ಜೊತೆ ಭಿನ್ನಾಭಿಪ್ರಾಯಗಳು ಕಂಟಿನ್ಯೂ ಆಗುತ್ತೆ. ಎಷ್ಟೇ ಎಫರ್ಟ್ ಹಾಕಿದ್ರೂ ಯಾವ ಕೆಲಸಗಳು ಬೇಗ ಆಗುತ್ತಿಲ್ಲ ಅನ್ನೋ ಭಾವನೆ ಕಾಡುತ್ತೆ. ನಿಮ್ಮ ಕಿರಿಯ ಒಡಹುಟ್ಟಿದವರಿಂದ ಸಮಸ್ಯೆ ಬರಬಹುದು. ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ತೀರಾ. ನಿಮ್ಮ ಗಂಡ ಅಥವಾ ಹೆಂಡತಿಯ ಸಹಾಯ ಹಸ್ತ ಸಿಗುತ್ತೆ. ಸಂಗಾತಿ ವಿಷಯದಲ್ಲೂ ಸಮಸ್ಯೆ ಬರುತ್ತೆ. ಏನೆಂದರೆ ದಿಢೀರ್ ಆರೋಗ್ಯ ಸಮಸ್ಯೆ ಬರುತ್ತೆ. ಹಾಗಾಗಿ ಖರ್ಚುಗಳು ಹೆಚ್ಚಾಗಬಹುದು. ಆದರೆ ಮೇ ಇಂದ ಗುರುವಿನ ದೃಷ್ಟಿ ಬೀಳುವುದರಿಂದ ನಿಮ್ಮ ಖರ್ಚುಗಳು ಕಮ್ಮಿಯಾಗುವುದು. ಯಾರಿಗಾದರೂ ಕೊಟ್ಟ ಹಣ ಈಗ ಅದು ಮರುಪಾವತಿಯಾಗುವ ಸಂಭವಗಳಿದೆ. ಕುಟುಂಬದಲ್ಲಿದ್ದ ಮನಸ್ತಾಪ, ಕಲಹಗಳು ಕೂಡ ತಕ್ಕಮಟ್ಟಿಗೆ ಕಮ್ಮಿಯಾಗುತ್ತೆ. ಶುಭ ಕಾರ್ಯಗಳು ನೆರವೇರುತ್ತೆ. ಸಿಂಹ ರಾಶಿಯವರಿಗೆ ಈ ವರ್ಷ ವಿವಾಹಕ್ಕೆ ಅಡೆತಡೆಗಳು ಹೆಚ್ಚು.
ಈ ಸಮಯದಲ್ಲಿ ನಿಮಗೆ ತುಂಬಾ ತಾಳ್ಮೆ ಇರಬೇಕು. ಯಾವುದೇ ವಿಷಯಗಳು ಸಲೀಸಾಗಿ ಆಗೋಲ್ಲ. ಒಂದ್ ಕೆಲಸ ಹತ್ತು ಬಾರಿ ಆದ್ರೂ ಸುತ್ತು ಹಾಗೆ ಆಗುತ್ತೆ, ಆದರೆ ಕೆಲಸ ಖಂಡಿತ ಆಗುತ್ತೆ. ಸಂತಾನ ಯೋಗವಿದೆ. ಸಂತಾನಕ್ಕೆ ಟ್ರೀಟ್ಮೆಂಟ್ ತಗೊಳ್ತಿರುವವರಿಗೂ ಸಹಕಾರಿಯಾಗುತ್ತೆ. ಆದರೆ ಒಂದು ಎರಡು ಅಟೆಂಪ್ಟ್ ಆಗುತ್ತೆ. ತಕ್ಷಣಕ್ಕೆ ಅದು ಸುಲಭಕ್ಕೆ ಆಗೋಗಲ್ಲ, ಸ್ವಲ್ಪ ಸಮಯ ತಗೊಳ್ಳುತ್ತೆ. ಪ್ರೇಮ ವಿವಾಹ ಫಲಕಾರಿಯಾಗುತ್ತೆ. ಆದರೆ ಮನೆಯಲ್ಲಿ ಎಲ್ಲರನ್ನೂ ಒಪ್ಪಿಸಿ, ಸಮಯಾವಕಾಶ ಕೊಡಿ, ತಾಳ್ಮೆಯಿಂದ ವ್ಯವಹರಿಸಿ, ದುಡುಕಿ ನಿರ್ಧಾರ ತಗೊಳ್ದಿರೋದು ಉತ್ತಮ. ಪರಿಹಾರ: ಆದಿತ್ಯ ಹೃದಯ ಪಠನೆ ಮಾಡಿ, ಶಿವಾಲಯದಲ್ಲಿ ಎಳ್ಳೆಣ್ಣೆ ನೀಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.